ಸೊ ಹೀಗೆ ಅವರ ಬೆಂಬಲಿಗರಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಕುತೂಹಲ ಇದೆ, ಜೊತೆಗೆ ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಈಗ DK Shivakumar ಅವರು ದೆಹಲಿ ಪ್ರವಾಸವನ್ನು ಕೈಗೊಂಡಿರೋದು, ಅದು ಕೂಡ ನಾವಾಗಲೇ ಮಾತಾಡ್ತಾ ಇದ್ವಿ. ನಾಳೆ ಒಂದು ಬಜೆಟ್ ಸಭೆ ಕೂಡ ನಿಗದಿಯಾಗಿದೆ. ನಾಳೆ ಸಂಜೆ ಇರುವಂತಹ ಬಜೆಟ್ ಪೂರ್ವಭಾವಿ ಸಭೆ, ಅದನ್ನು ಬಿಟ್ಟು DK Shivakumar ಅವರು ಈಗ ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದಿದ್ರೆ, ಹಾಗಾದ್ರೆ ಬಹಳ ಮುಖ್ಯವಾದಂತಹ ಇಂಪಾರ್ಟೆಂಟ್ ಆದಂತಹ ಒಂದು ವಿಚಾರವನ್ನ ಡಿಸ್ಕಸ್ ಮಾಡೋದಕ್ಕೇನೆ ಹೋಗ್ತಾ ಇದ್ದಾರೆ. ಈಗ ಹೇಳ್ತಾ ಇರುವಂಥದ್ದು, ನಾಳೆ ಪ್ರಿಯಾಂಕಾ ಗಾಂಧಿ ಅವರು ಏನು ಚುನಾವಣೆ, ಅಸ್ಸಾಂ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಸಭೆ ಕರೆದಿದ್ದಾರೆ, ಅದರಲ್ಲಿ ಭಾಗಿಯಾಗೋದಕ್ಕೆ ಹೋಗ್ತಾ ಇದ್ದಾರೆ DK Shivakumar ಅನ್ನುವಂಥದ್ದು. ನಾವು ಪ್ರತಿನಿಧಿ ಪ್ರಮೋದ್ ಜೊತೆ ನಾವು ಮಾತಾಡ್ತಾ ಇದ್ವಿ. ಎಸ್ ಪ್ರಮೋದ್, ಆಗ್ಲೇ ನಾವು ಮಾತಾಡ್ತಾ ಇದ್ವಿ ಫೋನಲ್ಲಿ. DK Shivakumar ಅವರು ನವದೆಹಲಿಗೆ ಹೋಗ್ತಾ ಇರುವಂತಹ ಈ ಒಂದು ಪ್ರವಾಸ, ಈಗ ಈ ಹಿಂದೆ ಅವ್ರು ಹೋಗ್ತಾ ಇದ್ದ ಪ್ರವಾಸಕ್ಕೂ ಈಗ ಹೋಗ್ತಾ ಇರುವಂತಹ ಒಂದು ಪ್ರವಾಸಕ್ಕೂ ಹೆಚ್ಚಿನ ಮಹತ್ವ ಅಥವಾ ಯಾವ ರೀತಿಯಾದಂತಹ ಒಂದು ಇಂಪಾರ್ಟೆನ್ಸ್ ಅಲ್ಲಿ ನೋಡ್ಬೋದು? ಯಾಕಂದ್ರೆ ಇಲ್ಲೊಂದು ಬಜೆಟ್ ಪೂರ್ವಭಾವಿ ಸಭೆ ಇದೆ, ಅದನ್ನೂ ಬಿಟ್ಟು ಅದನ್ನೂ ಕೂಡ ಅಟೆಂಡ್ ಆಗ್ದಲೇನೆ ನಾಳೆ ಸಂಜೆ ರಾತ್ರಿ ಅಲ್ಲೇ ವಾಸ್ತವ್ಯ ಹೂಡ್ತಾರೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಮಾಹಿತಿ ಪ್ರಮೋದ್. ಸೊ ಹಾಗಾದ್ರೆ ಅಷ್ಟೊಂದು ಪ್ರಮುಖವಾದಂತಹ ಒಂದು ಸಭೆ ನಾಳೆ ಇದೆಯಾ? ಸೊ ನಾಳೆ ಒಂದು ಖಂಡಿತವಾಗ್ಲೂ ಒಂದು ಬಿಗ್ ಡೆವಲಪ್ಮೆಂಟ್ ಒಂದು ನಿರೀಕ್ಷೆಯಲ್ಲಿ ರಾಜ್ಯ ಇದೆಯಾ ಹಾಗಾದ್ರೆ ಪ್ರಮೋದ್?
ರೆಹಮಾನ್, ಇದನ್ನ ಎರಡು ರೀತಿಯಲ್ಲಿ ನೋಡ್ಬೋದಾಗತ್ತೆ. ಒಂದು, DK Shivakumar ದೆಹಲಿಗೆ ಹೋಗ್ತಾ ಇರುವಂತದ್ದು ಅತ್ತ ರಾಜ್ಯ ರಾಜಕಾರಣ ಹಾಗೂ ಪವರ್ ಪೊಲಿಟಿಕ್ಸ್ ಒಂದ್ ಭಾಗ. ಮತ್ತೊಂದು ಭಾಗ, ಮುಖ್ಯಮಂತ್ರಿಗಳು ಈಗಾಗಲೇ ಬಜೆಟ್ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದಾರೆ, ಎಲ್ಲಾ ಸಚಿವರನ್ನ ಕರೆದು ಮಾತನಾಡ್ತಿದ್ದಾರೆ. ಆದ್ರೆ DK Shivakumar ಮಾತ್ರ ಆ ಬಜೆಟ್ ಪೂರ್ವಭಾವಿ ಸಭೆಗೆ ಹೋಗ್ತಾ ಇಲ್ಲ ಅಥವಾ ನಾನು ಬರಲ್ಲ ಅನ್ನುವಂಥ ಒಂದು ಸಂದೇಶ ಏನಿದೆ ಅಂದ್ರೆ, ಈ ಬಜೆಟ್ಗೆ ನನ್ನ ವಿರೋಧ ಇದೆ, ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಪವರ್ ಪಾಲಿಟಿಕ್ಸ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಬಜೆಟ್ ಪ್ರಿಪರೇಷನ್ ಏನ್ ಮಾಡ್ತಾ ಇದ್ದಾರೆ ಅದಕ್ಕೆ ವಿರೋಧ ಇದೆ ಅನ್ನುವಂಥ ಒಂದು ಸಂದೇಶವನ್ನ ಅವ್ರು ರವಾನೆ ಮಾಡ್ತಿದ್ದಾರೆ. ಒಂದ್ ವೇಳೆ DK Shivakumar ಆ ಪೂರ್ವಭಾವಿ ಸಭೆಗೆ ಹೋಗಿ ಆ ಸಭೆಯಲ್ಲಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ವಿವರಗಳನ್ನ ಕೊಟ್ಟರೆ ಸಹಜವಾಗಿ ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥ ಸಂದೇಶ ಅವರ ಬೆಂಬಲಿಗರು ಕೂಡ ಹೋಗುತ್ತೆ. ಅಟ್ the same time, ಹಾಗಾದ್ರೆ ಮುಂದೆ ಬಜೆಟ್ ಆಗೋ ತನಕ ಅಥವಾ ಮುಂದೆ ಚುನಾವಣೆ ಆಗೋ ತನಕ ಯಾವುದೇ ಬದಲಾವಣೆ ಇಲ್ವಾ, ಈ ರೀತಿಯಾದಂಥ ಪ್ರಶ್ನೆಗಳು ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರ ಬೆಂಬಲಿಗರಿಗೆ ಅಥವಾ ರಾಜಕೀಯವಾಗಿ ಒಂದು ಉತ್ತರಿಸೋದಕ್ಕೆ, ಸಂದೇಶ ಕಳಿಸೋದಕ್ಕೆ ಸಾಧ್ಯವಾಗಲ್ಲ. ಈಗ ನಾಳೆ ಪೂರ್ವಭಾವಿ ಸಭೆ ಕರೆದಿರುವಂತಹ ಸಂದರ್ಭದಲ್ಲಿ ಅತ್ತ DK Shivakumar ದೆಹಲಿಗೆ ಹೋಗೋ ಮೂಲಕ ಒಂದು ಈ ಬಜೆಟ್ಗೆ ಸಂಬಂಧಪಟ್ಟಂತೆ ನನಗೆ ವಿರೋಧ ಇದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಮಾಡ್ತಾ ಇರೋದಕ್ಕೆ ಸಂಬಂಧಪಟ್ಟಂತೆ ವಿರೋಧ ಇದೆ ಅನ್ನುವಂಥದ್ದು ಇಂಡೈರೆಕ್ಟ್ ಆಗಿ ಒಂದು ಪೊಲಿಟಿಕಲ್ ಮೆಸೇಜಿಂಗ್ ಪಾಸ್ ಮಾಡ್ತಾ ಇರೋದು. ಅಟ್ the same time ಈ ಒಂದು ಸಂದರ್ಭದಲ್ಲಿ ನಾನು ಲೀಡರ್ಶಿಪ್ಗೆ ತಲೆ ಬಾಗ್ತಾ ಇಲ್ಲ ಅಂದ್ರೆ ಈ ಸದ್ಯಕ್ಕೆ ಪರ್ಯಾಯ ನಾಯಕತ್ವಕ್ಕೆ ನಾನೇ ನಾಯಕ ಅನ್ನುವಂಥ ಒಂದು ಸಂದೇಶವನ್ನ ಅವ್ರು ರವಾನೆ ಮಾಡ್ತಾ ಇರೋದು. ಜೊತೆಗೆ ತಮ್ಮ ಬೆಂಬಲಿಗರು ಕೂಡ, ಅಂದ್ರೆ ಬೇರೆ ಎಲ್ಲರೂ ಕೂಡ ಬಜೆಟ್ ಪೂರ್ವಭಾವಿ ಸಭೆಗೆ ಹೋಗಿದ್ರು ಕೂಡ, ಸಚಿವರು ಭಾಗಿಯಾಗಿದ್ರು ಕೂಡ, ಪರ್ಯಾಯ ನಾಯಕತ್ವದ ಭಾಗವಾಗಿರುವ ಅಥವಾ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಂಡಿರುವಂಥ DK Shivakumar ಆಗಿರುವಂಥ ನಾನು ಸಹಜವಾಗಿ ಈ ಸಂದರ್ಭದಲ್ಲಿ ಅದಕ್ಕೆ ನನಗೆ ಒಪ್ಪಿಗೆ ಇಲ್ಲ ಅನ್ನುವಂಥ ಸಂದೇಶವನ್ನು ಅವರ ಬೆಂಬಲಿಗರಿಗೆ, at the same time high command ಲೆವೆಲ್ನ ನಾಯಕರಿಗೂ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಹೀಗಾಗಿ DK Shivakumar ದೆಹಲಿಗೆ ಹೋಗ್ತಾ ಇರುವಂಥದ್ದು, ಆಸಾಂ ಸಭೆ ಮಾಡ್ತಾ ಇರುವಂಥದ್ದು ಅಥವಾ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದು ಅದು ಅಷ್ಟೊಂದು ಮಹತ್ವ ಅಲ್ಲದೇ ಇದ್ರೂ ಕೂಡ, ತತ್ಕ್ಷಣಕ್ಕೆ ಜಾರಿಗೆ ಬರುವಂಥ ಯಾವುದೇ ಫಲಿತಾಂಶ ಬರದೇ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಕರೆದಿರುವಂತಹ, ಸಿದ್ದರಾಮಯ್ಯನವರು ಕರೆದಿರುವಂತಹ ಬಜೆಟ್ ಪೂರ್ವಭಾವಿ ಸಭೆಗೆ DK Shivakumar ಹೋಗದೇ ಇರುವಂಥದ್ದು ಸಹಜವಾಗಿ ಸಾಕಷ್ಟು ಸಂದೇಶವನ್ನ, ಪೊಲಿಟಿಕಲ್ ಆದಂಥ ಮೆಸೇಜ್ ಅನ್ನು ಅವ್ರು ಪಾಸ್ ಮಾಡ್ತಾ ಇದ್ದಾರೆ, ಬೆಂಬಲಿಗರಿಗೂ ಪಾಸ್ ಮಾಡ್ತಿದ್ದಾರೆ, ಅತ್ತ ಹೈಕಮಾಂಡ್ ನಾಯಕರಿಗೂ ಕೂಡ ಒಂದು ಇಂಡಿಕೇಶನ್.
ಬಂದೆ ಪ್ರಮೋದ್, ಒಂದು ನಿಮಿಷ ಬಂದೆ ಪ್ರಮೋದ್. ಸಿಎಂ ಬಜೆಟ್ ಸಭೆಗೆ DCM DK ಒಂದ್ ರೀತಿ ಸವಾಲು ಹಾಕಿರೋ ರೀತಿ ಕಾಣಿಸ್ತಾ ಇದೆ. ಅಂದ್ರೆ ಬಜೆಟ್ ಪೂರ್ವಭಾವಿ ಸಭೆಗೆ ಹಾಜರಾಗ್ತಾ ಇಲ್ಲ DK Shivakumar ಅವರು. ಸೊ ಈಗಾಗಲೇ ಸಿಎಂ ಗಾದಿ ಮೇಲೆ ಕಣ್ಣಿಟ್ಟಿರುವಂತಹ DCM DK Shivakumar ಅವರು ಪೂರ್ವಭಾವಿ ಸಭೆಗೆ ಗೈರಾಗೋ ಮೂಲಕ ಒಂದು ಸಂದೇಶವನ್ನ ಕೊಡ್ತಾ ಇದಾರ. ಅಂದ್ರೆ ಇಲ್ಲಿ ಸಿಎಂಗೂ ಕೂಡ ಒಂದು ಸಂದೇಶ, ಅತ್ತ ಹೈಕಮಾಂಡ್ ನಾಯಕರಿಗೂ ಕೂಡ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದಾರ. ಹಾಗಾದ್ರೆ ಅಂದ್ರೆ ನನಗೆ ಇಷ್ಟ ಇಲ್ಲ ಈ ಟೈಮ್ನಲ್ಲಿ ಈಗ ಪವರ್ ಪಾಲಿಟಿಕ್ಸ್ ಅಥವಾ ಚೇಂಜ್, ಅಧಿಕಾರ ಹಂಚಿಕೆ ಅನ್ನುವಂಥ ಒಂದು ವಿಚಾರ ಇರುವಾಗ ನೀವ್ ಯಾಕೆ ಬಜೆಟ್ ನ ಮಾಡೋದಕ್ಕೆ ಮುಂದಾಗ್ತಿದ್ರಿ, ಇದಕ್ಕೆ ನನ್ನ ಸಹಮತ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದಾರೆ ಅನ್ನುವಂಥದ್ರ ಬಗ್ಗೆ ಎಸ್ ಪ್ರಮೋದ್ ನೀವು ಕೂಡ ಅದನ್ನ ವಿವರಿಸ್ತಾ ಇದ್ರಿ. ಅಂದ್ರೆ ಇಲ್ಲಿ ನೇರ ನೇರ ಹೈಕಮಾಂಡ್ಗೆ ಈ ಬಾರಿ DK Shivakumar ಅವರು ಸವಾಲನ್ನೇ ಹಾಕ್ತಾ ಇದಾರ, ಇಲ್ಲ ಆದ್ರೆ ಈ ಬಾರಿ ಆಗ್ಬೇಕು, ಅಭಿ ನಹಿ ತೋ ಕಭಿ ನಹಿ ಅನ್ನೋ ಸ್ಟೇಜ್ಗೆ ಈಗ ಬಂದಿದಾರ ಹಾಗಾದ್ರೆ DK Shivakumar ಅವರು ಅಂತ ಹೇಳಿ ಪ್ರಮೋದ್.
ರೆಹಮಾನ್, ಇನ್ನಷ್ಟೇ ಆ ಒಂದು ವೇಗ ಪಡೆದುಕೊಳ್ಬೇಕಾಗತ್ತೆ. ಅದು ಯಾವ ಮಟ್ಟಿಗೆ ಹೋಗುತ್ತೆ, ಯಾವ ಆಯಾಮದಲ್ಲಿ ಹೋಗುತ್ತೆ, ಜೊತೆಗೆ ಇದರ ಹಿಂದಿರುವ ತಯಾರಿ ಯಾವ ರೀತಿ ಇದೆ, ಬ್ಯಾಕಪ್ ಪ್ಲಾನ್ಸ್ಗಳೇನಿದೆ, ಪ್ಲಾನ್ ಬಿ ಏನಿದೆ, ಇದೆಲ್ಲದ್ರ ಮೇಲೆ ಮುಂದಿನ ಹಂತ ನಿರ್ಧಾರ ಆಗುತ್ತೆ. ಬಟ್ ಒಂದಂತೂ ಕ್ಲಾರಿಟಿ ಈ ಒಂದು ಸಂದರ್ಭದಲ್ಲಿ, ಅದರಲ್ಲೂ ಬಜೆಟ್ ಮಂಡನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಬಜೆಟ್ಗೆ ಇನ್ನೂ ಒಂದು ತಿಂಗಳು ಬಾಕಿ ಇದೆ, ಒಂದೂವರೆ ತಿಂಗಳು ಮುಂದಿನ ಮಾರ್ಚ್ 6ರ ನಂತರ 6ಕ್ಕೆ ಅಧಿವೇಶನ ಆರಂಭವಾಗುತ್ತೆ, ಬಜೆಟ್ ಅಧಿವೇಶನ. ಅಲ್ಲಿಗೆ ಹತ್ತತ್ರ ಒಂದು ತಿಂಗಳು ಬಾಕಿ ಇದೆ. ಸಾಮಾನ್ಯವಾಗಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಕೊನೆಯ 15 ದಿನಗಳಲ್ಲೋ 10 ದಿನಗಳಲ್ಲೋ ಇಲಾಖಾವಾರು ಸಭೆಗಳನ್ನು ಕರೆದು ಮಾತನಾಡುವಂಥದ್ದು ಒಂದು ಸಂಪ್ರದಾಯ. ಮುಖ್ಯಮಂತ್ರಿಗಳು ಹಿಂದೆಲ್ಲ ಬಜೆಟ್ನಲ್ಲಿ ಆ ರೀತಿ ಮಾಡಿದ್ರು. ಅಂದರೆ ಕಳೆದ ಒಂದು ವಾರದಲ್ಲೋ, ಕೊನೆಯ ಒಂದು ವಾರದಲ್ಲೋ, 15 ದಿನದಲ್ಲೋ ಕರೆದು ಮಾತನಾಡಿದ್ರು. ಆದರೆ ಒಂದು ತಿಂಗಳು ಮೊದಲೇ ಬಜೆಟ್ ಪೂರ್ವಭಾವಿ ಸಭೆಯನ್ನು ನಡೆಸುವ ಮೂಲಕ ಅವರು ಒಂದು ಮೆಸೇಜನ್ನು, ಸಿದ್ದರಾಮಯ್ಯನವರು ಪೊಲಿಟಿಕಲ್ ಮೆಸೇಜನ್ನು ಈಗಾಗಲೇ ಮಾಡಿದ್ದಾರೆ. ಅಂದರೆ ಬಜೆಟ್ ಅಧಿವೇಶನವನ್ನ, ಈ ಬಜೆಟನ್ನು ನಾನೇ ಮಂಡಿಸ್ತೀನಿ, ಆ ಬಜೆಟ್ ಅಧಿವೇಶನ ಆಗೋ ತನಕ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಸಂದೇಶ ಅಲ್ಲಿಗೆ ಪಾಸ್ ಆಯಿತು. ಹೀಗಾಗಿ ಈಗ ಬಜೆಟ್ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ DK ಬೆಂಬಲಿಗರು ಕೇಳ್ತಾ ಇದ್ರು. ಅಂದ್ರೆ ಬಜೆಟ್ ನಮ್ಮ ನಾಯಕರು ಮಂಡಿಸ್ತಾರಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅನೇಕರು ಮಂಡಿಸಿದ್ರು ಅಥವಾ ಅನೇಕರು ಕೇಳಿದ್ರು. ಅದು DK Shivakumar ಗೆ ಇರ್ಬೋದು ಅಥವಾ ಹೈಕಮಾಂಡ್ ನಾಯಕರಿಗೆ ಕೇಳಿದ್ರು. ಆದ್ರೆ ಹೈಕಮಾಂಡ್ ಇನ್ನೂ ಕೂಡ ಅಳದು ತೂಗಿ ಎಲ್ಲ ನಿರ್ಧಾರವನ್ನ ಮಾಡಬೇಕಾಗತ್ತೆ. ಬಟ್ DK ಅವರು ಈಗಾಗಲೇ ಪೂರ್ವಭಾವಿ ಸಭೆಯನ್ನ ಮುಖ್ಯಮಂತ್ರಿಗಳು ಕರೆದಂತಹ ಸಂದರ್ಭದಲ್ಲಿ ದೆಹಲಿಗೆ ಹೋಗ್ತಾ ಇರುವಂಥದ್ದು ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡುವಂಥದ್ದೇ ಅರ್ಹವಾಗಿರುವಂಥದ್ದೇ. ಯಾಕೆಂದ್ರೆ ಈಗ ಪೂರ್ವಭಾವಿ ಸಭೆ ನಿಗದಿಯಾಗಿದೆ ಏಕಾಏಕಿ ಏನು ಹೇಳಲ್ಲ ರೆಹಮಾನ್. ಮೊದಲೇ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಮಾಹಿತಿಯನ್ನು ನೀಡಲಾಗಿರುತ್ತೆ, DCM ಕಚೇರಿಗೂ ನೀಡಲಾಗಿರುತ್ತೆ. ಜೊತೆಗೆ ಅಧಿಕಾರಿಗಳಿಂದ ಬೇಕಾದಂಥ ಎಲ್ಲ ರೀತಿಯಂಥ ಮಾಹಿತಿಗಳು, ಜೊತೆಗೆ ಈ ವರ್ಷ ನಿಮ್ಮ ಇಲಾಖೆಗೆ ಏನೇನು ಬೇಕಾಗತ್ತೆ ಅದರ ಅಂಕಿಅಂಶಗಳು ಅದೆಲ್ಲವನ್ನು ಕೂಡ ತಯಾರಿ ಮಾಡಿ ಅನಂತರ ಸಭೆಗೆ ಹೋಗಬೇಕಾಗತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳ ಸಭೆ ಅಂದ್ರೆ ತತ್ಕ್ಷಣಕ್ಕೆ ಕರೆಯುವಂಥದ್ದಲ್ಲ, ಅಥವಾ ಒಂದೋ ಎರಡೋ ದಿನದ ಹಿಂದೆ ಕರೆದು ಅದನ್ನು ಬನ್ನಿ ಅಂತ ಹೇಳುವಂಥಲ್ಲ, ಮೊದಲೇ ನಿಗದಿ ಆಗಿರುತ್ತೆ.
ಕರೆಕ್ಟ್.
ಎಲ್ಲ ಶೆಡ್ಯೂಲ್ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಕಾರ್ಯಕ್ರಮ ಯಾವ್ಯಾವ ಮೀಟಿಂಗ್ ಇರುತ್ತೆ ಅನ್ನೋದನ್ನ ಪೂರ್ವಭಾವಿಯಾಗಿ ನೀಡಿರ್ತಾರೆ. ಹೀಗಾಗಿ ಇಲಾಖೆಗೆ ಮೊದಲೇ ಗೊತ್ತಿತ್ತು. ಹೀಗಾಗಿ DCM ಕಚೇರಿಗೂ ಈ ಪೂರ್ವಭಾವಿ ಸಭೆ ಇದೆ ಅನ್ನೋದು ಮೊದಲೇ ಗೊತ್ತಿತ್ತು. ಈ ಸಂದರ್ಭದಲ್ಲಿ ಅವರು ದೆಹಲಿಗೆ ಹೋಗೋ ಮೂಲಕ ನೇರವಾದಂತಹ ಸಂದೇಶವನ್ನ ರವಾನೆ ಮಾಡ್ತದೆ. ಸಹಜವಾಗಿ ಈ ಒಂದು ಬೆಳವಣಿಗೆ ಏನಿದೆ, ಈಗ ದೆಹಲಿಗೆ ಶಿಫ್ಟ್ ಆಗ್ತದೆ. ದೆಹಲಿಲಿ ಏನೆಲ್ಲ ಆಗುತ್ತೆ ಅಲ್ಲಿ ತತ್ಕ್ಷಣಕ್ಕೆ ಆಗತ್ತೋ ಆಗಲ್ವೋ, ಬಟ್ ಒಂದಂತೂ ಮೆಸೇಜ್ ಕ್ಲಿಯರ್ ಆಗಿ ಪಾಸ್ ಆಗಿದೆ, ಅತ್ತ ಈ ಒಂದು ಸಭೆಗೆ ನಾನು ಭಾಗಿಯಾಗಲ್ಲ ಅನ್ನುವಂಥ ಸಂದೇಶವನ್ನ ನೇರವಾಗಿಯೇ DK Shivakumar ಕೊಡ್ತಾ ಇದ್ದಾರೆ.
ಎಸ್ ಪ್ರಮೋದ್, ಮತ್ತೆ ಮಾತಾಡ್ತೇನೆ ನಾನು ನಿಮ್ಮ ಜೊತೆಗೆ.
ರೆಹಮಾನ್.
ಒಟ್ಟಿನಲ್ಲಿ DK Shivakumar ಅವರು ಕೊಡ್ತಾ ಇರುವಂತಹ ಈ ಒಂದು ಸಂದೇಶ. ಸೊ ಎರಡು ವಿಚಾರಗಳನ್ನು ನಾವು ಪ್ರತಿನಿಧಿ ಪ್ರಮೋದ್ ಕೂಡ ಹೇಳ್ತಾ ಇದ್ರು. ಒಂದು, ದೆಹಲಿಗೆ ಹೋಗ್ತಾ ಇರುವಂಥದ್ದು ಈ ಪವರ್ ಪಾಲಿಟಿಕ್ಸ್ ಅಥವಾ ಈ ಅಧಿಕಾರ ಹಂಚಿಕೆ ಇವೆಲ್ಲ ವಿಚಾರವಾಗಿ ಅಲ್ಲಿ ನೇರವಾಗಿ ಹೈಕಮಾಂಡ್ನ ನಾಯಕರ ಜೊತೆಗೆ ಮಾತನಾಡುವಂಥದ್ದು ಒಂದು ವಿಚಾರ. ಆದರೆ ಇಲ್ಲಿ ಪೂರ್ವಭಾವಿ ಸಭೆಗೆ, ಬಜೆಟ್ ಪೂರ್ವಭಾವಿ ಸಭೆಗೆ ಗೈರಾಗುವ ಮೂಲಕ ಮತ್ತೊಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ DK Shivakumar ಅವರು ನೇರ ನೇರ ಇಲ್ಲ, ನಾನು ಬರೋದಿಲ್ಲ ಈ ಒಂದು ಸಭೆಗೆ. ಯಾಕಂತ ಹೇಳಿದ್ರೆ ಒಂದು ವೇಳೆ ಸಭೆಗೆ ಬಂದು ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾಗಿದ್ದೆ ಆದಲ್ಲಿ ಎಸ್ ಫೈನ್, ಮುಂದೆ ಬಜೆಟ್ ಮಂಡಿಸೋದಕ್ಕೆ ನನ್ನ ಸಹಮತ ಕೂಡ ಇದೆ ಅನ್ನೋ ರೀತಿಯಲ್ಲೇ ಆಗುತ್ತೆ. ಅದು ಒಂದು ಸಂದೇಶವನ್ನು ಕೊಟ್ಟಂತಾಗುತ್ತೆ. ಸೊ ಹಾಗಾಗಿನೇ ಆ ಸಭೆಗೆ ಗೈರಾಗುವ ಮೂಲಕ ಈ ಬಾರಿ ಸಿಎಂ ಸಿದ್ದರಾಮಯ್ಯ ಅವರು ಏನು ಮಂಡಿಸಬೇಕು ಅಂತ ಇದ್ದಾರೆ, ಅದು ಈ ಟೈಮ್ನಲ್ಲಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವಂಥದ್ರ ಬಗ್ಗೆ ಅವರ ಒಂದು ನಿಲುವಿರುವಂಥದ್ದು.